ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ಬಸ್ ನಿಲ್ದಾಣದಲ್ಲಿ ಪುಂಡರ ಹಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಯುವಕರಿಂದ ಮಾರಣಾಂತಿಕ ಹಲ್ಲೆ. ಈ ರೀತಿಯ ಘಟನೆಗಳು ಬಸ್ ನಿಲ್ದಾಣದಲ್ಲಿ ಹಲವಾರು ಬಾರಿ ನಡೆದರೂ ಕೂಡ ಪೊಲೀಸ್ ಅಧಿಕಾರಿಗಳು ಮಾತ್ರ ಕ್ರಮವನ್ನು ಕೈಗೊಂಡಿಲ್ಲ. ಅಧಿಕಾರಿಗಳ ಭಯ ಇಲ್ಲದೆ ಈ ರೀತಿ ಘಟನೆಗಳು ಹಲವಾರು ಬಾರಿ ನಡೀತಾ ಇವೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಲ್ಲಿ ಒಬ್ಬ ಯುವಕನಿಗೆ ಗಂಭೀರ ಗಾಯವಾಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಗಾಯಗೊಳಗಾದ ಯುವಕನ ಮನೆಯವರು ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ರೂ ಪ್ರಕರಣ ದಾಖಲಾಗಿಲ್ಲ. ಇದು ದೇವರಹಿಪ್ಪರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಈ ಕುರಿತು ಕೂಡ ಇನ್ನೂ ಪ್ರಕರಣ ದಾಖಲಾಗಿಲ್ಲ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ವರದಿ ಬಂದೇನವಾಜ್ ಕೋಳ್ಯಾಳ್, MAHAYUDDHA NEWS, Devarahipparagi.
ಇವ ಯಾರ ಇವ ಈ ಟೈಪ್ ಹೊಡ್ಯಾತನ ಯಾಕೆ ನೀವ?
ಮನುಷ್ಯ ನೀ ಏನಿದ್ದಿ ಇದ್ದಿಲ್ಲ ಏನಿದ್ದಿ?
ಏನ್ರ?
ಇದ್ದಿಲ್ಲ ಏನಿ? ಬರ್ತದೆ ಯಾರಕ್ಕ. ಹ್ಞೂ, ಬಂದಿಲ್ಲ ಎರಡು ತಪ್ಪದ.
ಬಟಾಣಿ.
ಅವರೆಲ್ಲ ಅದ. ನಂಬರ್ ಇರ್ತಾವ ಬರ್ರಿ. ಹಿಂದಿ ಬರ್ತಾರೆ ಸ್ವಲ್ಪ ಬರೋ ಟೈಮ್. ಹಾಂ, ಬರ್ತಾರೆ.
ಮುಂಜಾನೆ ಬಂದ ನೋಡಲ್ಲಿ.